ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Amma and Usha's Kitchen. ಇಲ್ಲಿ ನಾನು beetrootpalya ಮಾಡೋದಕ್ಕೆ 3 ಬೀಟ್ರೂಟನ್ನು ತೊಗೊಂಡು ಸಣ್ಣದಾಗಿ ಚಾಪ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನನಗೆ ಕರಿಬೇವು, ಮೆಣಸಿನ್ಕಾಯಿ, ಕೊರಿಯಾಂಡರ್, ಗ್ರೌಂಡ್ನಟ್, ಈರುಳ್ಳಿ ಮತ್ತು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕೋಕೋನಟ್ ಬೇಕಾಗುತ್ತೆ. ನಾನಿಲ್ಲಿ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ಈಗ ನೋಡಿ, ಕುಕ್ಕರಿಗೆ ಚಾಪ್ ಮಾಡಿರೋವಂಥ ಬೀಟ್ರೂಟ್, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ, ಗ್ರೌಂಡ್ನಟ್ನ ಆ್ಯಡ್ ಮಾಡಿ, ಮತ್ತು ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಪಾನ್ಗೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಬಿಸಿಯಾದ ನಂತರ 1 ಸ್ಪೂನ್ ಸಾಸಿವೆ, ಮಸ್ಟರ್ಡ್, ನಂತರ ಕರಿಬೇವು, ಕರಿ ಲೀಫ್, ಗ್ರೀನ್ ಚಿಲ್ಲಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ. ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಇದು ಸ್ವಲ್ಪ ಫ್ರೈ ಆಗಬೇಕು. ನಂತರ ಚಾಪ್ ಮಾಡಿರುವಂಥ ಆನಿಯನ್ಸ್, ಈರುಳ್ಳಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸಾಲ್ಟ್, ಉಪ್ಪು, ಈಗ ಆನಿಯನ್ಸ್ ಎಲ್ಲ ಸ್ವಲ್ಪ ಫ್ರೈ ಆಗಿದೆ.
ಈಗ ಅಷ್ಟರಲ್ಲಿ ಒಂದು ವಿಸಿಲ್ ಬಂದಿರುತ್ತೆ ಬೀಟ್ರೂಟ್. ವಿಸಿಲ್ ಲಿಡ್ ಓಪನ್ ಮಾಡ್ಕೊಳ್ಳಿ, ಅದು ಕೂಲ್ ಆದಮೇಲೆ. ಈಗ ಬೀಟ್ರೂಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಬೀಟ್ರೂಟ್ ಜೊತೆಗೆ ನಾನು ಗ್ರೌಂಡ್ನಟ್ನು ಸಹ ಯೂಸ್ ಮಾಡಿದ್ದೀನಿ, ಏಕೆಂದರೆ ಅದರಲ್ಲಿ ತುಂಬಾ ಪ್ರೋಟೀನ್ಸ್ ಇರುತ್ತೆ ಅಂತ. ಈಗ ಚೆನ್ನಾಗೊಂದು ಮಿಕ್ಸ್ ಮಾಡಬೇಕು. ಮತ್ತು ಇದು ಕೋಕೋನಟ್ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಚೆನ್ನಾಗೊಂದು ಮಿಕ್ಸ್ ಮಾಡಬೇಕು. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ? ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ Amma & Usha's Kitchenಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ beetrootpalya ರೆಡಿಯಾಗಿದೆ. ಈಗ ಲಾಸ್ಟ್ ಗಾರ್ನಿಷಿಗೆ ಅಂತ ಕೊರಿಯಾಂಡರ್ ಲೀವ್ಸನ್ನು ಆ್ಯಡ್ ಮಾಡಿದ್ರೆ ನಮ್ಮ beetrootpalya ರೆಡಿಯಾಗಿದೆ. ನೀವೊಮ್ಮೆ ಇದೇ ರೀತಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಕೊರಿಯಾಂಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದು ಮಿಕ್ಸ್ ಮಾಡಿದ್ರೆ ಮುಗೀತು, ನಮ್ಮ beetrootpalya ರೆಡಿಯಾಗಿದೆ. ಬೀಟ್ರೂಟ್ನಲ್ಲಿ ತುಂಬಾ ಫೋಲೇಟ್ ಜಾಸ್ತಿ ಇದೆ, ಅಂದರೆ ವಿಟಮಿನ್ B9 ಜಾಸ್ತಿ ಇರೋದ್ರಿಂದ ನಮ್ಮ ಹಾರ್ಟ್ಗೆ, ಲಂಗ್ಸ್ಗೆ ತುಂಬಾ ಒಳ್ಳೆಯದು. ಮತ್ತು ಬೀಟ್ರೂಟ್ ಜ್ಯೂಸ್ ಸಹ ಮಾಡ್ಕೊಂಡು ಕುಡಿಬೋದು, ತುಂಬಾ ಒಳ್ಳೆಯದು ನಮ್ಮ ಬಾಡಿಗೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ. ಮತ್ತು ಇಷ್ಟೆಲ್ಲ ಒಳ್ಳೆ ಬೆನಿಫಿಟ್ಸ್ ಇರುವಂಥ ಬೀಟ್ರೂಟ್ ಜೊತೆಗೆ ನಾನಿಲ್ಲಿ ಗ್ರೌಂಡ್ನಟ್ ಸಹ ಆ್ಯಡ್ ಮಾಡಿರೋದ್ರಿಂದ ನಮಗಿನ್ನೂ ತುಂಬಾ ವೈಟಮಿನ್ಸ್, ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ಸಿಗುತ್ತೆ.
ನೀವು ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ನಿಮ್ಮ ಮನೇಲಿ, ಮತ್ತು ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you so much for watching. ನಮ್ಮನೇಲಿ ಈ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ, ಮತ್ತು ರೈಸ್ ಆ್ಯಂಡ್ ಬೇಳೆ ಸಾರು ಮಧ್ಯಾಹ್ನದ ಊಟಕ್ಕೆ ರೆಡಿಯಾಗಿದೆ. ನಮ್ಮನೇಲಿ ಏನು ಅಡುಗೆ ಮಾಡಿದ್ದೀವಿ ಅದನ್ನೇ ವಿಡಿಯೋ ಮಾಡಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆಯ ಅಡುಗೆ, ನಮ್ಮ ಮನೇಲಿ ಯಾವ ರೀತಿ ಮಾಡ್ತಿದ್ದೀವಿ ಅದನ್ನೇ ನಾನು ನಿಮಗಿಲ್ಲಿ ವಿಡಿಯೋ ತೋರಿಸ್ತಿರೋದು. ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯ ಅಡುಗೆ ಇವತ್ತು ಚಪಾತಿ, ಬೀಟ್ರೂಟ್ ಪಲ್ಯ, ಅನ್ನ, ಬೇಳೆ ಸಾರು. Thank you so much for watching. Thank you.